DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೋರ್ಗಸ್ತಿ.
ಅವರು
ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪೊಲೀಸ್ ಠಾಣೆಯಲ್ಲಿ ಜಾತ್ರೆ ಮತ್ತು ಬಕ್ರೀದ್ ಹಬ್ಬದ ಪ್ರಯುಕ್ತ ಶಾಂತಿ ಸಭೆ ನಡೆಸಲಾಯಿತು. ದ್ಯಾಮವ್ವನ ಜಾತ್ರೆ ಹಾಗೂ ಕಸಕಸ ಜಾತ್ರೆ ಹಾಗೂ ಬಕ್ರೀದ್ ಹಬ್ಬದ ಪ್ರಯುಕ್ತ ತಮ್ಮ ತಮ್ಮ ಸಲಹೆ ನೀಡಿದರು.
ಇಲ್ಲಿ ಆ ರೋಡ್ ಭಾಳ ಆ ಮಾರ್ಕೆಟ್
ಈ ಸಂದರ್ಭದಲ್ಲಿ CPI Shetty sir, PSI Sankanal sir ಹಾಗೂ ಠಾಣೆಯ ಸಿಬ್ಬಂದಿ ವರ್ಗದವರು, ಊರಿನ ಮುಖಂಡರು, ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಅಧ್ಯಕ್ಷರು ಮಹಬೂಬ್ ಚೋರ್ಗಸ್ತಿ, ಫಯಾಜ್ ಉತ್ನಾಳ್, ಹಸನ್ ಮನಗೂಳಿ, ವಿಜಯ್ ಸಿಂಗ್ ಹಜೇರಿ, ನೀಲಮ್ಮ ಪಾಟೀಲ್, ಸದ್ದಾಂ ಹೊನ್ನಳ್ಳಿ, ಶಫೀಕ್ ಇನಾಮದಾರ್, ಸಿದ್ದನಗೌಡ ನಾವದಗಿ, ಪ್ರಭುಗೌಡ ಮದರ್ಕಲ್, ಸಂಗನಗೌಡ ಅಸ್ಕಿ, ಊರಿನ ಮುಖಂಡರು ಭಾಗವಹಿಸಿದ್ದರು.
ಹಳಿ ಮಾರ್ಕೆಟ್ ಅಲ್ಲ ಆಗ್ಯದ ಬೇರೆ. ಅದು ಇಲ್ಲಿವರೆಗೆ ಅಲ್ಲ, ಅಲ್ಲ ಹೌದು, ಆದ್ರೆ ಹೊಲ ನಮ್ದೇ ಆದಂತ ನಾನಾ ಸಮಸ್ಯೆಗಳು ಅದಾವ. ಸಿಟಿನಲ್ಲಿ ಆದ್ರೆ ಏನಾಗ್ತದಂದ್ರೆ ಜಾಗ ಬಳಸಿರ್ಲಾರ್ದ ಒಂದ್ಸಲ ಯಾಕಂದ್ರೆ ಹೆಂಗಾಗ್ಯದಂದ್ರೆ ನಮ್ದು ಇವತ್ತು ಪೂರ್ತಿ ಹಳ್ಳಿನೂ ಅದ, ದೊಡ್ಡ ಪಟ್ಟಣನೂ ಅದ, ನಾವೆರಡು ನಡ್ಬರ್ಕಿದ್ವಿ, ನಮ್ಗೆ ಒಬ್ರಿಗೊಬ್ರು ಬಾಂಧವ್ಯಗಳದಾವ. ಅಷ್ಟು ಸರಳ ನೀವು ಕಿತ್ಸಾಕನು ಆಗೋದು ಕಷ್ಟ ಅದ. ಆದ್ರೆ ಏನು ನಾವ್ ಹೇಳೋದೇನಂದ್ರೆ ಅಮಿಕೇಬಲ್ ಆಗಿ ಸೆಟಲ್ಮೆಂಟ್ ಮಾಡ್ಬೇಕು. ಅವ್ರು ಏನಾಗ್ಯದ, ಒಂದೊಂದ್ಸಲ ಒಬ್ರು ಏನ್ ಮಾಡ್ಯಾರ, ಅಂಗಡಿಯವ್ರ ಮುಂದೆ ಸ್ವಲ್ಪ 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 ಮುಂದಕ್ಕೆ ಬರ್ಕೊಂತ ಬರ್ಕೊಂತಾರ. ಅದನ್ನ ತಮಗೆ ಎಷ್ಟು ಸಾಧ್ಯ ಅದ ಅಷ್ಟು ವೈಡನ್ ಮಾಡಕ್ ಪ್ರಯತ್ನ ಮಾಡಿ. ಈಗ ಅದಾದ್ರೇನೆ ಈ ಸಮಸ್ಯೆ ನಿವಾರಣೆ ಆಗ್ತದೆ. ಇಲ್ಲದೆ ಹೋದ್ರೆ ಏನಾಗ್ತದಂದ್ರೆ, ಇಲ್ಲದೆ ಹೋದ್ರೆ ನೀವು ಇನ್ನೊಂದು ಏನ್ ಮಾಡ್ಬೇಕಂದ್ರೆ, ಈ ನಮ್ಮ ಅಂಬಾಗುಡಿಕ್ಕಿಂತ ಮುಂಚೆ ಒಂದು ರೋಡ್ ಬರ್ತದೆ. ಆ ರೋಡಿನಲ್ಲಿ ವೆಹಿಕಲ್ಗಳು ಬಂದ್ ಮಾಡಿದ್ರೂ ಬಹಳಷ್ಟು ಕಷ್ಟನೇ. ಈ ಫೋರ್ ವೆಹಿಕಲ್ ಫೋರ್ ವೀಲ್ದವ್ರು ಹೋಗಬಾರ್ದಂದ್ರೆ ಅಂದ್ರೆ ಅದೆಲ್ಲ ಅದನ್ನ ಹೇಳಕತ್ತೀನಿ, ಅದನ್ನೂ ಕಷ್ಟ. ಆದ್ರೆ ಈಗ ಏನಾಗ್ಯದ ಅಂದ್ರೆ ಅದಕ್ಕೆ ನೀವು ಏನು ಮಾಡಕ್ ಸಾಧ್ಯತೆಗಳಾಗ್ತಾವೋ ಅದನ್ನ ಮಾಡ್ರಿ. ಯಾಕಂದ್ರೆ ಪೂರ್ತಿ ಇದೇ ರೀತಿ ಮಾಡ್ಬೇಕಂದ್ರೂ ಕೂಡ ಕಷ್ಟ. ಅಲ್ಲಿ ಏನಾಗದ, ಅದನ್ನ ಎಷ್ಟು ಸಾಧ್ಯ ಅದ ಅಷ್ಟು ವೈಡನ್ ಮಾಡಕ್ ಪ್ರಯತ್ನ ಮಾಡ್ರಿ. ಅಂದ್ರೆ ಏನಾಗ್ತದೆ ಅಂದ್ರೆ, ಈಗಾಗಲೇ ಅವ್ರು ಹೇಳಿದ್ರು, ಅಂಗಡಿಗೆ ಬರ್ತಾರೆ, ಅಂಗಡಿ ಮುಂದೆ ಒಂದು ಇದ್ರ ಟೈಪ್ ಕಟ್ಟಿಗೆ ಏನೊಂದು ಮಾಡ್ಕೊಡ್ತಾರ, ಅದ್ರ ಮ್ಯಾಗ ಬಂದು ಕುಂದಿರ್ತಾರೆ. ಅದಕ್ಕಿಂತ ಮುಂಚೆ ಬಂದು ಒಂದು ಸೈಕಲ್ ಮೋಟ್ರ್ ಇಡ್ತಾರೆ. ಅವ್ರ ಅಂಗಡಿಕಾರಿಗೆ ಅವ್ರಿಗೆ ಏನದ ಸೈಕಲ್ ಮೋಟ್ರ್ ಬೇಕಾ ಮೋಟ್ರ್ ಸ್ವಲ್ಪ ವ್ಯವಸ್ಥೆ ಮಾಡ್ರಿ. ಈ ಕಡೆ ಇಲ್ಲಿ ಬೇಕಾದ್ರೆ ಜಾಗ ಅದ್ರಿ, ಅಲ್ಲಿದಾಗ ಕಾಯಿಪಲ್ಲೆ ಮಾರ್ಕೆಟ್ ಅಲ್ಲಿ ಏನಾದ್ರು ಅರೇಂಜ್ಮೆಂಟ್ ಮಾಡಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಿ ಎಲ್ಲ ಸೈಕಲ್ ಮೋಟ್ರ್ ಅಲ್ಲೇ ಬಿಡ್ಬೇಕಂದ್ರು ಅಲ್ಲಿ ವ್ಯವಸ್ಥೆ ಕೊಟ್ಬಿಟ್ರೆ ಎಲ್ಲರೂ ಬಂದಿರ್ತಾರೆ. ಆದ್ರೆ ಪೂರ್ತಿ ದೂರ ಆದ್ರೆ ಜನರಿಗೂ ಕೂಡ ಕಷ್ಟ ಆಗ್ತದೆ. ಆ ರೀತಿನೂ ಮಾಡೋದು ಬೇಡ. ಅಲ್ಲಿ ಏನಾದ್ರು ಮಾಡಿ ಅದಕ್ಕೆ ವ್ಯವಸ್ಥೆ ಮಾಡಿ ಮಾಡ್ರಿ. ಜಾಸ್ತಿ ಮಾತಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಇದು ಶಾಂತಿಯುತವಾದಂಥ ಒಂದು ಪಟ್ಟಣ. ಈ ಪಟ್ಟಣದಲ್ಲಿ ತಮ್ಗೆಲ್ಲರೂ ಕೂಡ ಕೋಆಪರೇಷನ್ ಕೊಡ್ತಾರೆ. ಇಲ್ಲಿ ಯಾರು ಬಂದರೂ ಕೂಡ ಆ ರೀತಿ ಏನಾಗಿಲ್ಲ. ಅದಕ್ಕೆ ತಾವು ಮನಸ್ಸು ಮಾಡಿ ಇದನ್ನೇನು ಮಾಡ್ತಾ ಇದ್ದೀರಲ್ಲ, ಭಾಳ ಒಳ್ಳೆಯ ಕಾರ್ಯವನ್ನು ಮಾಡಿದ್ರೆ ನಾವೆಲ್ಲರೂ ಕೂಡ
ಮಾನ್ಯ ಸಾಹೇಬ್ರೆ ಹಾಗೂ ನನ್ನ ಸಹೋದ್ಯೋಗಿ ಬಾಂಧಿಯವರೇ ಮತ್ತು ಈ ತಾಳಿಕೋಟಿ ಪಟ್ಟಣದ ಎಲ್ಲ ಮುಖಂಡರು, ಹಿರಿಯರು, ಪತ್ರಕರ್ತ ಮಿತ್ರರು, ತಾವೆಲ್ಲ ನಮ್ಮ ಸಭೆಗೆ ಬಂದಿದ್ದೀರಿ. ಮೊದಲನೇದ ನನ್ನ ಪರಿಚಯ ಮಾಡ್ಕೊತೀನಿ. ನನ್ನ ಹೆಸರು ರಾಮನಗೌಡ ಸಂಕನಾಳ್ ಅಂತೇಳಿ. ನನ್ನ ಊರು ಮುದ್ದೇಬಿಹಾಳ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಗುಂಡ್ಕರ್ಜಿ ಅಂತೇಳಿ ನನ್ನ ಹಳ್ಳಿ ಬರ್ತದೆ. 2010ರಾಗ ನಾನು ಸಬ್ ಇನ್ಸ್ಪೆಕ್ಟರ್ ಆಗಿದ್ದೆ. 2010ರಿಂದ 2023ರವರೆಗೂ ನಾನು ಬೆಳಗಾವಿ ಮತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿ ಕೆಲಸ ಮಾಡಿದ್ದೀನಿ. ವಿಜಯಪುರಕ್ಕೆ ಮೊದಲನೇದಾಗಿ ವರ್ಗಾವಣೆ ಆಗಿ ಬಂದಿದ್ದೀನಿ.
ನನಗೆ ತಮ್ಮ ಪರಿಚಯಗಳು ಈಗ ಆಗಿದೆ, ಇನ್ನೂ ಕೆಲವು ಹಿರಿಯರ ಪರಿಚಯ ಆಗ್ತದೆ. ಬಂದಾಗ 2 ದಿನದಿಂದ ನಾವು ಬೇರೆ ಬೇರೆ ನಮ್ಮ ಹಿರಿಯ ಅಧಿಕಾರಿಗಳನ್ನ ಭೇಟಿ ಆಗೋದು ಇದೆಲ್ಲ ಕೆಲಸದಲ್ಲಿದೆ. ಇನ್ನು ನಾವು ನಿಮ್ಮ ಸಂಪರ್ಕಕ್ಕೆ ಬರ್ತೀವಿ. ನೀವು ಪ್ರತಿ PSI change ಆದ, ಸಬ್ ಇನ್ಸ್ಪೆಕ್ಟರ್ ಚೇಂಜ್ ಆದಾಗ ಒಂದು ನಿರೀಕ್ಷೆ ಇಟ್ಕೋತೀರಿ, ಇವ್ರು ಬಂದವ್ರು ಏನು ಕೆಲಸ ಮಾಡ್ತಾರೋ, ಏನಾದ್ರು ಚೇಂಜ್ ಮಾಡ್ತಾರೋ ಅಂತ ಇಟ್ಕೊಂಡಿರ್ತೀರಿ. ನಾನು ಕೂಡ ಹೊಸದಾಗಿ ಜಿಲ್ಲೆಗೆ ಬಂದಿದ್ದೀನಿ. ಅದು ನಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ನಮಗೆ ಅವಕಾಶ ಸಿಕ್ಕಿದೆ. ಹಿಂದೆ ಕೂಡ ನಾನು ಪ್ರಯತ್ನ ಪಟ್ಟಿದ್ದೀನಿ ಇಲ್ಲಿ ಜಿಲ್ಲೆ ಒಳಗೆ ಏನಾದ್ರು ಕೆಲಸ ಮಾಡಬೇಕು ಅಂತೇಳಿ, ಸಿಕ್ಕಿರಲಿಲ್ಲ. ಈ ಸರಿ ಅವಕಾಶ ಸಿಕ್ಕಿದೆ. ನಾನು ಕೂಡ ನನ್ನ ಕ್ಷೇತ್ರದೊಳಗಿನ ಸಿಕ್ಕಿರೋದ್ರಿಂದ ಏನಾದ್ರು ಬದಲಾವಣೆ ಮಾಡಬೇಕು. ಈಗೇನ ಸಂಚಾರಿ ನಿಯಮದ ಹೇಳಿದ್ರಿ, ಸಾರ್ವಜನಿಕ ತೊಂದರೆ ಆಗ್ತಾ ಇದೆ ಅಂತ, ನಾನು ಅದನ್ನು ಖಂಡಿತ ನಾಳೆಯಿಂದನೇ ಸ್ಟಾರ್ಟ್ ಮಾಡ್ತೀನಿ. ಈ ಜಾತ್ರೆ ಸಮಯದಲ್ಲಿ ನೀವು ಎದುರುಗಡೆ ವೆಹಿಕಲ್ಗಳು ಬರ್ಬಾರ್ದು, ಅದು ಬ್ಯಾರಿಕೇಡಿಂಗ್ ಮಾಡಿಸ್ತೀನಿ. ಇಲ್ಲೇ ನಾನು ಒಂದು ರೂಟ್ ಹೋಗಿ ಬಂದು
ಈ ಮೊದಲಿನಿಂದನೇ ಮಾಡ್ಕೋತಾ ಇದಾರೆ ಸರ್, ಅದೇ ಆಸ್ it is ಮಾಡ್ಕೊಂಡು ಹೋದ್ರೆ ಸಾಕು. ಈ ಮೊದಲಿಂದ ಏನ್ ಸಿಬ್ಬಂದಿ ಅದ, they are very well prepared for that.
ಬ್ಯಾರಿಕೇಡಿಂಗ್ ಮಾಡಿಸ್ತೇನೆ ರೀ. ಪ್ರತಿದಿನ ಇಲ್ಲಿ ಕೆಲವು ಜನ ವರ್ತಕರು ಇರ್ಬೋದು, ಅಂಗಡಿಕಾರರು ಇರ್ಬೋದು. ನಾವು ನಿಮಗೆ ಮೊದಲನೇದಾಗಿ ಏನು ವಿನಂತಿ ಮಾಡಕ್ಕೆ ಬಯಸ್ತೀನಿ ಅಂತಂದ್ರೆ, ದಯವಿಟ್ಟು ನಿಮ್ಮ ನಿಮ್ಮ ಅಂಗಡಿ ಮುಂಭಾಗದಲ್ಲಿ ನಿಮ್ಮ ನಿಮ್ಮ ಸೇಫ್ಟಿಗೋಸ್ಕರ CC ಕ್ಯಾಮ್ರಾನ ಅಳವಡಿಸ್ಬೇಕು ಅಂತ ವಿನಂತಿ ಮಾಡಿ. ನಿಮ್ಮ ಅಂಗಡಿಲೇ ಏನಾದರೂ ವ್ಯತ್ಯಾಸಗಳಾದಾಗ ನಿಮ್ಮ ಒಂದು ಸೇಫ್ಟಿಗೆ ಮತ್ತು ನಮಗೂ ಕೂಡ ಅದು ಸಹಕಾರ ಆಗ್ತದೆ. ಆ ಪ್ರದೇಶದಲ್ಲಿ ಏನಾದರೂ ಸಣ್ಣ ಪುಟ್ಟ ಅವಘಡಗಳಾದಲ್ಲಿ ನಮಗೆ ಅದನ್ನ ಪತ್ತೆ ಮಾಡೋದಕ್ಕೆ ಅನುಕೂಲ ಆಗ್ತದೆ. ನಿಮ್ಮ ನಿಮ್ಮ ಅಂಗಡಿಗಳಲ್ಲಿ ಮುಂಭಾಗದಲ್ಲಿ CC camera ಅಳವಡಿಸಿ. ಆಮೇಲೆ ನಾನು ಒಂದು ರೌಂಡ್ ಆಲ್ರೆಡಿ ನಾನು ಬಂದಾಗಿಂದ ಬೆಳಿಗ್ಗೆ ಮತ್ತು ಸಂಜೆ ಹೋಗುವ ಅಭ್ಯಾಸ ಇಟ್ಕೊಂಡಿದ್ದೀನಿ. ನಾನು ಕತ್ರಿ ಬಜಾರು, ಈ ರಾಣಾ ಪ್ರತಾಪ್ ಸರ್ಕಲ್, ನಾನು ಹಳ್ಳಿ ಸಿಟಿ ನೋಡಬೇಕು ಅಂತೇಳಿ ಹೋಗ್ತೀನಿ. ಹೀಗಾಗಿ ಡೆಪ್ಯೂಟ್ಮೆಂಟ್ ಕಳಿಸ್ತಾ ಇದ್ದೀನಿ. ಬೆಳಿಗ್ಗೆ ಮತ್ತು ಪಾಯಿಂಟ್ ಮೇಲೆ ಇರಬೇಕು. ನಾನು ಕೂಡ ಪ್ರತಿದಿನ 2 ಸಾರಿ ಚೆಕ್ ಮಾಡ್ತೀನಿ. ಆಮೇಲೆ ಆ ಬೋರ್ಡ್ಗಳು ಹಾಕಿದ್ದಾರೆ, ವಿನೋದ್ ದೊಡ್ಡಮನಿ ಸಬ್ ಇನ್ಸ್ಪೆಕ್ಟರ್ ಇದ್ದಾಗ ಬೋರ್ಡ್ ಹಾಕಿದ್ದಾರೆ. ಅದು 8 ದಿನ ಅವ್ರು ಹೇಳ್ದಂಗ 8 ದಿನ ಜಾರಿಯಾಗಿ ಆಮೇಲೆ ಮೊಟಕುಗೊಳ್ಳಿದೆ. ಸೋಮವಾರ, ಬುಧವಾರ, ಶನಿವಾರ ಒಂದ್ ಸೈಡು ಆಡ್ ಇವನ್ ಡೇಸ್ ಮಾಡ್ಯಾರ, ಬೋರ್ಡ್ ಹಾಕ್ಯಾರ. ಬಟ್ ಅದನ್ನ ಇಂಪ್ಲಿಮೆಂಟ್ ಆಗಿಲ್ಲ, ಬೋರ್ಡ್ಗಳು ಅಷ್ಟೇ ಸೀಮಿತ ಆಗ್ಯದ. ನಾನು ಸ್ವತಃ 9 ಗಂಟೆಗೆ ನನ್ನ ಸಿಬ್ಬಂದಿ ತಗೊಂಡು ನಾನೇ ನಾಳೆ ಅಂದ್ರೆ ಈ ಜಾತ್ರೆ ಮುಗಿದ ತಕ್ಷಣ ನಿಮ್ಮ ರೊಟೀನ್ ಇದಕ್ಕೆ ಸ್ಟಾರ್ಟ್ ಮಾಡಿ, ಮೊದಲು ನಾವು ಒಂದಿನ 2 ದಿನ ಹೇಳ್ತೀವಿ, ಮೂರನೇ ದಿನಕ್ಕೆ ಫೈನ್ ಬರೆಯಕ್ಕೆ ಶುರು ಮಾಡ್ತೀನಿ. ಆಮೇಲೆ ನಿಮ್ಮ ಫೋನ್ಗಳು ನನಗೆ ಬರಕ್ ಶುರು ಆಗ್ತದ. ಇದು ಸತ್ಯ ಅದ.
ಇದು ಮಾತ್ರ ಕರೆ.
ಈಗೇನ್ ಸಭೆ ಒಳಗೆ ನೀವು ಇಲ್ಲಿ ಪ್ರಸ್ತಾಪ ಮಾಡಿದಿರಲ್ಲ, ನಿಮ್ಮೊಳಗೆ ಒಬ್ಬರು ಲೀಡರ್ ಫೋನ್ ಮಾಡ್ತೀರಿ, ಅವಾಗ ನಾವು ಇಕ್ಕಟ್ಟಿಗೆ ಸಿಲುಕ್ತೀವಿ. ಅಧಿಕಾರಿ ಒಂದು ಎಲ್ಲೋ ಗೌಡ್ರು ಹೇಳೋ ಫೋನ್ ಮಾಡಿದಾಗ ನಾನು ಬಿಡ್ಲಿಲ್ಲ ಅಂದ್ರೆ ಗೌಡ್ರು ತಪ್ಪು ಭಾವಿಸ್ತಾರೇನೋ ಅಂತ ನನ್ನ ಮನ್ಸೊಳಗೆ, ನಾವೊಂದು ಅಪರೂಪಕ್ಕೆ ಫೋನ್ ಮಾಡಿದ್ರೆ PSI ಅವ್ರು ಬಿಡ್ಲಿಲ್ಲ ಅಂತ ನಿಮ್ಮ ಮನ್ಸೊಳಗೆ, ಆಮೇಲೆ ಇನ್ನೊಂದ್ ಜನ ಒಬ್ರಿಗೆ ಬಿಡ್ತಾರೆ ಒಬ್ರಿಗೆ ಬಿಡಲ್ಲ ಅಂತ ಇನ್ನೊಂದಷ್ಟು ಜನ ಅನ್ಕೋತಾರೆ. ಅದಕ್ಕೆ ದಯವಿಟ್ಟು ನಿಮ್ ಕಡೆಯಿಂದ ಏನ್ ನಿರೀಕ್ಷೆ ಮಾಡ್ತೀರಂದ್ರೆ, ಈ ಟ್ರಾಫಿಕ್ ವಿಷಯಕ್ಕೆ ಯಾರಾದ್ರೂ ಫೋನ್ ಮಾಡಿದ್ರೆ ಇಲ್ಲಪ್ಪ ನಾವೇ ಮೀಟಿಂಗ್ ಅಲ್ಲಿ ಹೇಳಿದ್ದದ, PSI ಅವ್ರ ಕೆಲಸ ಮಾಡ್ಲಿ ಬೇಡ್ರಿ ಅಂತ ತಾವು ದಯವಿಟ್ಟು ಸಹಕಾರ ಮಾಡ್ಬೇಕು ಅಂತ ನಿಮ್ ಕಡೆಯಿಂದ ನಾವು ನಿರೀಕ್ಷೆ ಮಾಡ್ತೀವಿ. ಬರ್ರಿ.
ಒಂದ್ ಚೇರ್ ತಗೊಂಡು, ಒಂದ್ ಚೇರ್ ತಗೊಂಡ್.
ಮತ್ತ 29ನೇ ತಾರೀಕಿಗೆ ಬಕ್ರೀದ್ ಹಬ್ಬ ಎರಡು ಒಟ್ಟಿಗೆ ಬಂದಿದಾವು. ತಾವು ಗೌಡ್ರು ಹೇಳ್ದಂಗ 94ದಲ್ಲಿ ಏನಾಗಿದೆ, ಅವತ್ತಿಂದ ಒಂದು ತಾಳಿಕೋಟೆಗೆ ಕಪ್ಪು ಮಸೆ ಅನ್ನೋ ತರ ತಾಳಿಕೋಟೆ ಅಂದ ತಕ್ಷಣ ಸ್ವಲ್ಪ ಕಮ್ಯುನಲ್ ಸೆನ್ಸಿಟಿವ್ ಅಂತ ಪೊಲೀಸ್ ಆಫೀಸರ್ ಮೈಂಡ್ ಸೆಟ್ ಇದೆ. ಅದನ್ನ ತಾವು 94ರಿಂದ ಈ ಕಡೆಗೆಲ್ಲ ಸುಳ್ಳು ಮಾಡಿದಿರಿ, ಮತ್ತೆ ಈಗ ಆ ರೀತಿ ನಡ್ಕೊಂಡು ಬಂದಿದ್ದೀರಿ. ಇದೇ ರೀತಿ ನಾವೆಲ್ಲ ಆ ಸಹೋದರ ಭಾವನೆಯಿಂದ ನಾವು ಇರ್ಬೇಕಾಗ್ತದ. ಅವರ ಹಬ್ಬಗಳಿಗೆ ನಾವು ಸಹಕಾರ ಮಾಡೋದು, ನಮ್ಮ ಹಬ್ಬಗಳಿಗೆ ಅವ್ರು ಸಹಕಾರ ಮಾಡೋದು. ತಾಳಿಕೋಟೆ ನಾನು ನೋಡ್ದಂಗ ಬೆಳಗಾವಿ ಜಿಲ್ಲೆಯಲ್ಲಿ ಕೆಲಸ ಮಾಡಿ ಬಂದಿದ್ದೀವಿ. ಬಟ್ ಇಲ್ಲೆಲ್ಲ ಜನ ಒಳ್ಳೆ ಜನ ಇದ್ದಾರೆ, ನೀವೆಲ್ಲ ಸಹಕಾರ ಮಾಡ್ತೀರಿ. ನಾವು ಕೂಡ ಏನಾದ್ರೂ ಬದಲಾವಣೆ ಮಾಡ್ಬೇಕು ಅನ್ನೋ ಮನಸ್ಥಿತಿಯಿಂದ ಬಂದಿದ್ದೀವಿ, ಮಾಡ್ತೀನಿ ಕೆಲಸ. ಅದಕ್ಕೆ ತಮ್ಮ ಸಹಕಾರ ಆಗ್ಲಿ. ಜಾತ್ರೆ ಖಾಸ್ಗತೇಶ್ವರ ಅಪ್ಪನ ಜಾತ್ರೆ ಈಗ ತಾವು ಹೇಳ್ದಂಗ 3 ವರ್ಷಕ್ಕೆ ನಡಿಬೇಕಾಗಿತ್ತು, ಈಗ 5ನೇ ವರ್ಷಕ್ಕೆ ನಡೀತಾ ಇದೆ ಅಂತ ಗ್ರಾಮದೇವಿ ಜಾತ್ರೆ.
ಪ್ರತಿ ವರ್ಷ
ಆಮೇಲೆ 2 ವರ್ಷ ಕೋವಿಡ್ ಅಲ್ಲಿ ಕೂಡ ನಿಮ್ಮ ಜಾತ್ರೆಗಳು ನಡೆದಿಲ್ಲ.
ಕರೋನಾ ಸಂಬಂಧ ಅಲ್ಲಿಲ್ಲ.
ಈ ಸರಿ ವಿಜೃಂಭಣೆಯಿಂದ ನಡೀಲಿ. ನಮ್ಮ ಇಲಾಖೆಯಿಂದ ಏನ್ ಸಂಚಾರಿ ದೇವಸ್ಥಾನಕ್ಕೆ ಬರೋಲ್ಲ, ಪೂಜ್ಯ ಭಾವನೆಯಿಂದ ಬರ್ತಾರ. ಇನ್ನು ಟ್ರಾಫಿಕ್ ರೆಗ್ಯುಲೇಷನ್ ಒಂದು ಮಾಡಿದ್ರೆ ನಮ್ಮ ಪೊಲೀಸರ ಕೆಲಸ ಇರೋದು ಟ್ರಾಫಿಕ್ ರೆಗ್ಯುಲೇಷನ್ ಅಷ್ಟೇ ಮಾಡ್ಬೇಕು ನಾವು. ಟ್ರಾಫಿಕ್ ರೆಗ್ಯುಲೇಷನ್ ಅದಕ್ಕೆ ಹೆಚ್ಚು ಆದ್ಯತೆ ಕೊಟ್ಟು ಸಾರ್ವಜನಿಕರಿಗೆ, ಭಕ್ತಾದಿಗಳಿಗೆ ಸುಗಮವಾಗಿ ಹೋಗೋದಕ್ಕೆ ಬರೋದಕ್ಕೆ ಅನುಕೂಲ ಮಾಡೋ ರೀತಿಯೊಳಗೆ ನಾವು ಮಾಡ್ತೀವಿ. ಆಮೇಲೆ ತೇರು ಎಳೆಯೋ ರೂಟ್ ನೋಡಿದೆ ಇಕ್ಕಟ್ಟಾಗಿದೆ, ಅದು ಬಹಳ ಇಕ್ಕಟ್ಟ ಇದೆ. ಇದ್ರೊಳಗೆ ಹೆಂಗ್ ತೇರು ಎಳಿತಾರಂತ, ಆದ್ರೆ ಇಲ್ಲೇ ಎಳಿತಾರೆ ಸರ್ ಅಂತ ಹೇಳಿದ್ರು.
ಅನಾದಿ ಕಾಲದಿಂದ ಒಂದು ಆಗಲೇ ಹೇಳಿದಲ್ರಿ, ಅನಾದಿ ಕಾಲದಿಂದ.
ಹ್ಞೂ ರೀ. ಹಂಗಾಗಿ ನಾವು ನೀವು ಕೂಡಿ ನಮ್ಮ DSP ಸಾಹೇಬ್ರಿಗೆ ನಾವು ವಿನಂತಿ ಮಾಡಿ, ಅವ್ರು ಕೂಡ ಆಯ್ತು ಸರ್ ನೀವು ಎಷ್ಟು ಕೇಳ್ತೀರಿ ಪೊಲೀಸ್ನವ್ರು ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಂಗಾಗಿ ಎಲ್ಲರೂ ಕೂಡಿ ಖಾಸ್ಗತಜ್ಜವ್ರನ್ನ ಜಾತ್ರೆಯನ್ನ ವಿಜೃಂಭಣೆಯಿಂದ ನೆರವೇರ್ಸೋಣ. ಹಂಗೆ ಗ್ರಾಮದೇವಿ ಜಾತ್ರೆ ಕೂಡ ಚೆನ್ನಾಗಾಗ್ಲಿ, ಗ್ರಾಮದೇವಿ ತಮಗೆ ನಮಗೆ ಎಲ್ಲರಿಗೂ ಆಶೀರ್ವಾದವನ್ನು ಮಾಡ್ಲಿ ಅಂತ ಹೇಳ್ತಾ, ಬಕ್ರೀದ್ ಹಬ್ಬ ಕೂಡ ನಾವೆಲ್ಲರೂ ಕೂಡಿ ಸಹೋದರ ನಾವು ವಿಜೃಂಭಣೆಯಿಂದ ಆಚರಣೆ ಮಾಡೋಣ. ಎಲ್ಲರಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ,
ಶಾಂತಿ ಸಭೆಯ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂತಹ ಮಾನ್ಯ DSP ಸಾಹೇಬ್ರೆ ಹಾಗೂ PSI ಸಾಹೇಬ್ರೆ ಹಾಗೂ ಅವರ PSI ಆಗಿರ್ತಕ್ಕಂಥ ಬಂಗಿ ಸಾಹೇಬ್ರೆ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಯಾವತ್ತು ಊರಿನ ಹಿರಿಯರೇ, ತಾಳಿಕೋಟೆ ಅಂತ ಅಂದ್ಮ್ಯಾಗ ಬಹಳ ಸೌಹಾರ್ದಯುತವಾದಂತಹ ಊರಿದು. ಹೀಗಾಗಿ ಎರಡು ಜಾತ್ರೆಗಳು ಒಟ್ಟೊಟ್ಟಿಗೆ ಬಂದಿರೋದ್ರಿಂದ ಮೇಜರ್ ಇಶ್ಯೂ ಇರೋದ್ರಿಂದ ಏನಂತಂದ್ರ ಜನ ಹೆಚ್ಚಿಗೆ ಬರೋದ್ರಿಂದ ಮತ್ತು ಗ್ರಾಮ ದೇವತೆ ಜಾತ್ರೆ ಮತ್ತು ಅಂದ್ರ ಮೊದಲಿನಿಂದ ಬಂದಂತಹ ವಾತಾವರಣ ಅಂದ್ರ ಹಳ್ಳಿಯ ಸೊಗಡಿನಿಂದ ಬಂದಂತದ್ದು ಗ್ರಾಮ ದೇವತೆ ಜಾತ್ರೆ ಆಗಿರೋದ್ರಿಂದ ಅಲ್ಲಿ ವಿವಿಧ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿರ್ತಾರೆ. ಕುಸ್ತಿ ಆಗಿರ್ಬೋದು, ಭಾರ ಎತ್ತು ಸ್ಪರ್ಧೆ ಆಗಿರ್ಬೋದು, ಅಥವಾ ವಿವಿಧ ಅಲ್ಲಿ ಸ್ಪರ್ಧೆಗಳನ್ನ ಏರ್ಪಾಡು ಮಾಡಿದಾರ. ಅವರಿಗೆ ಅಲ್ಲಿ ಏನೇ ತೊಂದರೆ ಆಗ್ಲಾರ್ದಂಗ ನೀವು ಒಂದು ಏನದು ಆಸ್ಪತ್ರೆ ಫೆಸಿಲಿಟಿಗಳನ್ನ ಅಂದ್ರೆ ಏನಾದ್ರೂ ಗಾಯಗಳಾದ್ರೆ ಅದಕ್ಕೊಂದು ಅಲ್ಲಿ ಒಂದು ವ್ಯವಸ್ಥೆಯನ್ನು ಮಾಡ್ಬೇಕು ಅದನ್ನ, ಮತ್ತು ಅಲ್ಲಿ ಒಂದು ಆಂಬುಲೆನ್ಸ್ ವ್ಯವಸ್ಥೆಯನ್ನು ಮಾಡ್ಬೇಕು. ಮತ್ತು ಮೆರವಣಿಗೆ ಸಂದರ್ಭದಲ್ಲಿ ಈ ಗ್ರಾಮ ದೇವತೆ ಜಾತ್ರೆಗೆ ಬಹಳ ಮಹಿಳೆಯರ ಸಂಖ್ಯೆ ಜಾಸ್ತಿ ಇರ್ತದೆ. ಹೀಗಾಗಿ ಮಹಿಳೆ ಸಿಬ್ಬಂದಿಗಳನ್ನ ಜಾಸ್ತಿ ನೇಮಕ ಮಾಡ್ಬೇಕಂತ ಹೇಳಿ ನಾನು ನಿಮ್ಮಲ್ಲಿ ವಿನಂತಿಸ್ಕೊಳ್ತೀನಿ ಸರ್. ಯಾಕಂತಂದ್ರ 5 ದಿನಗಳ ಜಾತ್ರೆ ಸುದೀರ್ಘ 5 ದಿನಗಳ ನಡೀತೈತಿ. ಈಗ ಎಲ್ಲಾ ಸರ್ಕಾರದವರು ಬೇರೆ ಉಚಿತ ಪ್ರಯಾಣ ಕೊಟ್ಬಿಟ್ಟಿದ್ದಾರೆ. ಈಗ ಎಲ್ಲಾ ಕಡೆಯಿಂದ ಜನ ಬರ್ತಾರ. ಹೀಗಾಗಿ ಅವರು ಕೂಡ ಏನು ಜಾತ್ರೆಯನ್ನ ಅದು ನೋಡ್ಲಿಕ್ಕೆ ಕಣ್ತುಂಬಿ ಆನಂದಿಸ್ಕೊಳ್ಳಿಕ್ಕೆ ಎಲ್ಲಾ ಮಹಿಳೆಯರು ಬರ್ತಿರ್ತಾರ. ಹೀಗಾಗಿ ಅವರಿಗೆ ಯಾವುದೇ ರೀತಿಯಿಂದ ಅನಾನುಕೂಲ ಆಗ್ಬಾರ್ದು ಅನ್ನೋ ದೃಷ್ಟಿಯಿಂದ ನಾವು ಅದನ್ನ ಮಾಡ್ಬೇಕಂತ ಹೇಳಿ ನನ್ನ ಎರಡು ಮಾತುಗಳನ್ನು.
ಜಾಸ್ತಿ ಇರ್ತೈತಿ. ಹಾಗಾಗಿ ಹೆಣ್ಮಕ್ಳ ಬಂದೋಬಸ್ತಿಗೆ ಕೂಡ ಕರೆಸ್ಬೇಕು ಅನ್ನುವಂಥ ಮಾತನ್ನ JB ಮೂರ್ತಿಯವರು ನಮಗೆ ಹೇಳಿದ್ರು. ಅದರ ಪ್ರಕಾರ ನಾವು ಕೂಡ ಅದಕ್ಕೂ ಒತ್ತು ಕೊಡಬೇಕು ಅನ್ನುವಂಥ ಮಾತನ್ನ ನಾವು ಹೇಳ್ತೀವಿ. ಅದರಂತೆ ಈಗ ಜಾತ್ರಾ ಸಮಿತಿ ಒಳಗ ಯಾರ್ಯಾರು ಈಗ ಮಹಿಳಾ ಇದ್ರೊಳಗೆ ಇರ್ತಾರ ಅಂತಲ್ಲಿ ಹೆಚ್ಚಿನ ಒಂದು ಸಿಬ್ಬಂದಿಯನ್ನ ನೇಮಿಸ್ಬೇಕು ಅನ್ನುವಂಥ ಒಂದು ಮಾತನ್ನ ನಾನು ನನ್ನ ಅನಿಸಿಕೆ ಪ್ರಕಾರ ನಾನು ತಿಳಿಯ. ಅದರಂತೆ ಎಲ್ಲಾ ಧರ್ಮದ ಈ ಮೂರು ಜಾತ್ರೆ, ಎರಡು ಜಾತ್ರೆ ಬಂದಾವಂದ್ರೆ ಎರಡು ಜಾತ್ರೆಗೂ ಎಲ್ಲಾರು ಕೂಡೇ ಮಾಡ್ತೀವಿ ನಾವು. ಹಾಗಾಗಿ ಯಾವುದೇ ಅಹಿತಕರ ಆಗುವುದಿಲ್ಲ ಅನ್ನುವಂತಹ ಭರವಸೆ ನಮಗೈತಿ. ತಾವು ಕೂಡ ಅದಕ್ಕೆ ಒತ್ತು ಕೊಟ್ಟು ಕರ್ತವ್ಯ ಮಾಡ್ಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತುಗಳನ್ನು.
ದ್ಯಾಮವ್ವ ಜಾತ್ರೆ ಹಾಗೂ ಬಕ್ರೀದ್ ಹಬ್ಬ ಮತ್ತು ಶ್ರೀ ಖಾಸ್ಗತೇಶ್ವರ ಜಾತ್ರೆ ಎಟ್ ಎ ಟೈಮ್ ಮೂರು ಜಾತ್ರೆಗಳು ಎಟ್ ಟೈಮ್ ಬಂದಿರೋದ್ರಿಂದ ನಾಳೆ 23ರಿಂದ ಪ್ರಾರಂಭ ಆಯ್ತಪ್ಪ ಅಂತಂದ್ರೆ ನಮ್ಗೆ 3ನೇ ತಾರೀಕುವರೆಗೂ ಅಂದ್ರೆ 7 ಅಲ್ಲಿವರೆಗೂ ನಮ್ಗೆ ಈ ಬಂದೋಬಸ್ತಿಯನ್ನು ಒದಗಿಸ್ಬೇಕಾಗ್ತೈತಿ. ಅದಕ್ಕೆ ನಾವೆಲ್ಲ ರೀತಿಯನ್ನು ನಮ್ಮ ಸಾಹೇಬರು ಏನು ಇನ್ಸ್ಟ್ರಕ್ಷನ್ ಹೇಳಿದ್ರಲ್ಲ ಇಲ್ಲಿವರೆಗೂ ನಾವೆಲ್ಲ ಆ ರೀತಿ ಬಂದೋಬಸ್ತಿಯನ್ನು ಮಾಡ್ಕೊಂತೀವಿ. ಅದ್ರ ಬಗ್ಗೆ ಎರಡು ಮಾತೇನಿಲ್ಲ. ಅದರಂತೆ ತಾವು ಇಲ್ಲಿವರೆಗೂ ನಮ್ಗೆ ಇದು ಒಂದ್ಸರಿ ಅಲ್ಲ, ಈ ಸುಮಾರು ವರ್ಷಗಳಿಂದನೂ ನಮ್ಮ ತಾವೆಲ್ಲ ನಮ್ಮ ತಾಳಿಕೋಟೆ ಒಳಗ ನಮ್ಮ ಪೊಲೀಸರೊಂದಿಗೆ ತಾವೆಲ್ಲ ಸಹಕಾರದಿಂದ ಇದ್ದೀರಿ. ಯಾವುದೇ ಒಂದು ಇದು ಬಂದ್ರು ನಮಗ ಪೊಲೀಸರಿಗೆ ಅಷ್ಟೇ ಬಿಟ್ಕೊಟ್ಟಿಲ್ಲ, ನೀವು ಎಲ್ಲ ತಾವು ಮುಂದೆ ನಿಂತು ನಮ್ಗೆಲ್ಲ ಕೆಲಸ ಕಾರ್ಯಗಳು ಮಾಡಿರಿ. ಅದಕ್ಕೆ ತಮಗೆಲ್ಲರಿಗೂ ನಾವು ಧನ್ಯವಾದ ಹೇಳ್ತೀವಿ. ಅದರಂತೆ ಇದುವರೆಗೂ ಈ ಸಲಿನೂ ಸಹ ತಾವು ನಮ್ಗೆ ಅತಿ ಸಹಕಾರವನ್ನು ಕೊಟ್ರಿಪ್ಪ ಅಂತಂದ್ರೆ ನಾವು ಅತಿ ಸುರಳಿತವಾಗಿ ಏನು ಅದೇನು ದೊಡ್ಡ ನಮಗೆ ಬಂದೋಬಸ್ತ್ ಏನಿಲ್ಲ ಮಾಡ್ತೀವ್ರಿ. ಬಂದೋಬಸ್ತನ್ನ ಸಾಹೇಬ್ರೇನು ನಮ್ಗೆ ಏನು ಇನ್ಸ್ಟ್ರಕ್ಷನ್ ಮಾಡ್ತಾ ಹಾಕ್ಕೊಡ್ತಾರಲ್ಲ, ಆ ಪ್ರಕಾರ ನಾವು ಬಂದೋಬಸ್ತನ್ನು ಮಾಡ್ತೀವಿ. ಇಲ್ಲಿವರೆಗೆ ಹೇಳಿದ್ರಿ ಈಗ ಟ್ರಾಫಿಕ್ ಸಮಸ್ಯೆನ, ಅದೇ ಟ್ರಾಫಿಕ್ ಸಮಸ್ಯೆ ಏನಪ್ಪ ಅಂತಂದ್ರೆ ನಾವು ನಮ್ಮ ಸಾಹೇಬರು ಕೂಡಿ ಅದನ್ನ ಇಲ್ಲೇನು ಅಂಬೇಡ್ಕರ್ ಸರ್ಕಲ್ ಇದೆಯಲ್ಲ, ಅಂಬೇಡ್ಕರ್ ಸರ್ಕಲ್ ಮುಂದೊಂದು ಅಮೀರ್ ಲಾಜ್ ಇದೆಯಲ್ಲ, ಅಲ್ಲಿ ನಾವು ಬ್ಯಾರಿಕೇಡ್ ಮಾಡ್ಕೊಂಡ್ಬಿಡ್ತೀವಿ. ಅಂದ್ರೆ ಒಟ್ಟ ಕಡೆ ಯಾವ ಟೂ ವೀಲರ್ ಒಟ್ಟ ಬಿಡಂಗಿಲ್ಲ ನಾವು. ಆಮೇಲೆ ಅಲ್ಲಿ ಸಂಗಾರ ರೋಡ್ ಕ್ರಾಸ್ ಇದೆಯಲ್ಲ, ಅಲ್ಲೊಂದು ಬ್ಯಾರಿಕೇಡ್ ಮಾಡ್ಕೊಂಡ್ಬಿಟ್ಟಿವಪ್ಪ ಅಂದ್ರೆ ಯಾವ ಟೂ ವೀಲರ್ ಒಳಗಡೆ ಬಿಡಂಗಿಲ್ಲ. ಅಂದ್ರೆ ಅದು ಮನರಂಜನೆ ಕಾರ್ಯಕ್ರಮ ಇರೋದ್ರಿಂದ ಅಲ್ಲಿ ಯಾವ ವೆಹಿಕಲ್ ಬಿಟ್ಟವಪ್ಪ ಅಂದ್ರೆ ಅಲ್ಲಿ ಮಹಿಳೆಯರಿಗೆ ಹೋಗೋ ಭಾಳ ಅನುಕೂಲ ಆಗ್ತೈತಿ. ಅಲ್ಲೊಂದಿಟ್ಟು ಮಾಡ್ಕೊಂತೀರಿ. ಆಮೇಲೆ ಮುಂದೆ ಅಲ್ಲಿ ಇದೈತಲ್ರಿ ಮಠದ ಜಾತ್ರೆ ಸಲುವಾಗಿ ಆ ಬಳೆ ಬಜಾರ್ ಐತಲ್ರಿ ಹನುಮಪ್ಪನ ಗುಡಿ ಹತ್ರ, ಅಲ್ಲಿನೂ ಬ್ಯಾರಿಕೇಡ್ ಮಾಡ್ಕೊಂತೀವಿ. ಇಲ್ಲಿ ಇನ್ನೊಂದು ಈ ಕಡೆ ಇಲ್ಲಿ ಕನ್ನಡ ಸ್ಕೂಲ್ ಐತಲ್ರಿ.
ಮಾರಿ ಮನಿ, ಆಮೇಲೆ ಕಾಳಮ್ಮ ಗುಡಿ ಮತ್ತು ಇಲ್ಲಿ ಹನುಮಂತರ ಗುಡಿ ಸಂದ್.
ಹ್ಞೂ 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 ಹಾಂ ಸಂದ್ರಿ, ಅವೆರಡು ಕಡೆನೂ ಅಲ್ಲಿ ಬ್ಯಾರಿಕೇಡ್ ಮಾಡ್ಕೊಂತೀವಿ. ಮುಂದೆ ಅಲ್ಲಿ ನಮ್ಮ ಇದ್ರಿ ಗಜಾನ ಎಂಪೋರಿಯಂ ಐತಲ್ರಿ, ಅಲ್ಲಿ ಒಂದು ಬ್ಯಾರಿಕೇಡ್ ಮಾಡ್ಕೊಂಬಿಟ್ಟಪ್ಪ ಅಂತಂದ್ರೆ ಯಾವ ಟೂ ವೀಲರ್ ಒಳಗೆ ಹೋಗಿಲ್ಲ. ಅಲ್ಲಿ ಹೆಣ್ಮಕ್ಳಿಗೆ ಬಳಿ ಬಳಿ ಇದಕ್ಕೆ ಅದಕ್ಕೆ ಎಲ್ಲ ನಮ್ಮ ಅನುಕೂಲ ಆಕೈತಿ. ಅದಕ್ಕೆ ಅಲ್ಲೊಂದಿಟ್ಟು ತಮ್ಮ ಸಹಕಾರ ಕೊಡ್ರಿ. ಮತ್ತೆ ಸಾಹೇಬ್ರು ಹೇಳಿದ್ರಿ ನಾವು ನಾಳೆನ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ರಿ. ಅದನ್ನೇನು ಎಲ್ಲ ಈಗ ಫುಟ್ಪಾತ್ ಮ್ಯಾಗ ಏನು ಮಾಡಕತ್ತಾರಲ್ಲ ಅವನ್ನ ಸ್ವಲ್ಪ ಎಲ್ಲ ನಾವು ಎತ್ತಿ ಮೇಲ್ಗಡೆ ನಮ್ಮ ಇದ್ರ ಮ್ಯಾಗ ಅಂಗಡಿ ಮುಂದೆ ಫುಟ್ಪಾತ್ ಐತಲ್ರಿ, ಅಲ್ಲಿ ಕೂಡಿಸಿ ವ್ಯವಸ್ಥೆ ಮಾಡಿದಪ್ಪ ಅಂದ್ರೆ ಟ್ರಾಫಿಕ್ ಸಮಸ್ಯೆ ಏನು ಆಗ್ಲಿಕ್ಕಿಲ್ಲ ಅಂತ ನಮ್ಮ ಅನಿಸಿಕೆ ಐತೆ. ಹೋದ್ ಸರಿ ಹಂಗೆ ಮಾಡಿದ್ವಿ ನಾವು, ಆ ಪ್ರಕಾರ ಮಾಡ್ತೀವಿ. ಅದೇನು ಇದಿಲ್ಲ. ಅದು ಜಾತ್ರೆಗೂ ಅದು ಮಾಡ್ತೀವಿ. ಅದನ್ನ ಇದು ಮೊಸರುಗಡಿಗೆ ಹೊಡಿ ದಿನ ಮತ್ತೆ ದೀರ್ಣ ರಾತ್ರಿ ದಿನ ಎಲ್ಲ ನೈಟ್ ಪೂರ್ತಿನೂ ಬಂದೋಬಸ್ತಿ ಮಾಡ್ತೀವಿ. ಮತ್ತು ಬಕ್ರೀದ್ ಹಬ್ಬದ್ದು ಏನು ತೊಂದರೆ ಇಲ್ಲ, ಅದನ್ನು ಬಂದೋಬಸ್ತಿ ಮಾಡ್ತೀವಿ ಹೇಳಿ ನಮ್ಮ ಅದೆಲ್ಲ ತಾವೇನು ಇಷ್ಟೊತ್ತನ ಹೇಳಿರಲ್ಲ ಅಂತೆ ನಾವೆಲ್ಲ ಕೆಲಸಗಳು ಮಾಡ್ತೀವಿ ಅಂತೇಳಿ ನಾವು ತಾವು ನಮ್ಮ ಜೊತೆ ಒಟ್ಟ ಸಹಕಾರದಿಂದ ಇದ್ರಪ್ಪ ಅಂತಂದ್ರೆ ನಾವು ಸಹಕಾರ ಕೊಡ್ತೀವಿ. ಯಾಕಂದ್ರೆ ಸಣ್ಣ ಪುಟ್ಟಗಳು ಇನ್ಸಿಡೆಂಟ್ಗಳು ಆಗ್ತಿರ್ತಾವ್ರಿ. ಅದನ್ನ ತಮ್ಮೊಳಗೇನೆ ಹೇಳಿ ಅವ್ರಿಗೆ ಸ್ವಲ್ಪ ನೀವು ನಾವು ಟೈಟ್ ಮಾಡಿದಪ್ಪ ಅಂತಂದ್ರೆ ಅವ್ರು ಬೇರೆ ಲೆಕ್ಕ ತಿಳ್ಕೊಂತಾರ್ರಿ. ತಾವೇ ಸ್ವಲ್ಪ ಹಿರಿಯರ ಲೆಕ್ಕದಾಗ ಟೈಟ್ ಮಾಡಿದ್ರಪ್ಪ ಅಂತಂದ್ರೆ ಅವ್ರು ಶುದ್ಧ ಆಗ್ತಿರ್ತಾರೆ. ಅದಕ್ಕೆ ತಾವೆಲ್ಲ ಅದನ್ನ ಆ ಪ್ರಕಾರ ಮಾಡ್ರಿ. ಮತ್ತೆ ಇನ್ನೊಂದ್ರಿ, ಹೆಣ್ಮಕ್ಳಿಗೆ ಹಬ್ಬದಾಗ ಹೆಚ್ಚೆಚ್ಚಿಗೆ ಬಂಗಾರ ಹಾಕೊಂಡ್ ಬರ್ಲಾರ್ದಂಗ ಸ್ವಲ್ಪ ದಯವಿಟ್ಟು ತಿಳಿಸ್ತಾರೆ. ಅವೆಲ್ಲರೂ ಬಂಗಾರ ಹಾಕೊಂಡ್ ಬಂದಾಗ ರೇಷನ್ ಒಳಗ ಚೈನ್ ಹೋಗ್ಲಿ, ಅದು ಹೋಗ್ಲಿ, ಇದು ಹೋಗ್ಲಿ. ಅಲ್ಲ ಸರ್, ಹಾಕೊಂಡ್ ಬರ್ರಿ ಸರ್, ಬ್ಯಾಡ ಅನ್ನಂಗಿಲ್ರಿ. ಯಾಕಂದ್ರೆ ಗದ್ದಲ್ರಿ. ಮೊನ್ನೆ ಒಂದು ಇದು ನಿನ್ನೆನೆ ಒಂದು ಇನ್ಸಿಡೆಂಟ್ ಆಯ್ತ್ರಲ್ಲ, ಇದು ಯಾವ್ದ್ರ ತಮದೊಡ್ಡಿ ತಾಂಡದಾಗ್ರಿ. ಅದೇನೋ ಕೋಳಿ ಏನೋ ಹಬ್ಬ ಇತ್ತಂತ, ಆ ಚೈನ್ ಕೊಳ್ಳಂದ್ ಎರಡು ತಲಿ ಚೈನ್ ಅದು ಹುಡುಗನ್ ಸಣ್ಣ ಹುಡುಗನ್ ಕೊಳ್ಳಾಗ ಹಾಕ್ಯಾರಂತ್ರಿ. ಅದು ಎತ್ಕೊಂಡು ಹೋದ್ರೆ ಎಲ್ಲಿ ಕೆಳಗೆ ಬಿದ್ದೈತೆ ಏನೋ ಗೊತ್ತಿಲ್ಲ ಸರ್. ಅಲ್ಲೇ ಹುಡುಕಾಡ್ತಾರಂತ ಸಿಕ್ಕಿಲ್ಲ ಅಂತ್ರಿ. ದಯವಿಟ್ಟು ತಮ್ಮ ವಸ್ತುಗಳ ಬಗ್ಗೆ ಸ್ವಲ್ಪ ಹೆಚ್ಚಿಗೆ ಅವ್ರಿಗೆ ನಿಗಾ ವಹಿಸ್ಕೊಂಡು ಜಾತ್ರೆಗೆ ಬಂದ್ರೆ ಒಳ್ಳೇದಾಗ್ತೈತಿ. ಅದಕ್ಕೆ ಸ್ವಲ್ಪ ತಾವೆಲ್ಲ ಮನ್ಯಾಗ ಅಕ್ಕರೊಳಗೆ ತಂಗಿಯರುಗಳಿಗೆ ಸ್ವಲ್ಪ ತಿಳಿ ಹೇಳ್ರಿ ಅಂತ ತಿಳ್ಕೊಂಡು ತಮ್ಮಲ್ಲಿ ಒಂದು ವಿನಂತಿಯನ್ನು ಮಾಡ್ತಾ.
ಜನ ಪೀಸ್ ಕಮಿಟಿ ಮೀಟಿಂಗ್ ಕರೆದಾಗ ಬಂದಿದ್ರಿ. ಅದರಲ್ಲೂ ಎಲ್ಲ ಹಿರಿಯರು, ಮೆಂಬರು, ಪತ್ರಕರ್ತರು, ಸಂಘಟನೆಯವರು ಎಲ್ಲ ಸೇರ್ಕೊಂಡಿದ್ದೀರಿ. ಯಾಕಂದ್ರೆ ಕೆಲವು ಸತಿ ಪೊಲೀಸರು ಕರೆದು ಬರೋರ ಸಂಖ್ಯೆ ಬಹಳ ಕಡಿಮೆ ಇರ್ತದೆ. ಅದೇನಪ್ಪ ಸತಿ ಏನು ಹೇಳ್ತಾರೆ, ಏನ್ ಹೋಗುದಿದೆ ಸಹಿ ಮಾಡಿ ಬಂದ್ರಾಯ್ತು ಅನ್ನೋ ಲೆಕ್ಕದಲ್ಲಿ ಬರ್ತೀರಿ. ಬಟ್ ತಾವು ಬಂದು ಸಾಕಷ್ಟು ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದೀರಿ, ಬಹಳ ಖುಷಿ ಆಗ್ತಾ ಇದೆ.
ನಾವು ಬಂದು ಈಗಾಗಲೇ 6 ತಿಂಗಳಾಯ್ತು. ಮೋಸ್ಟ್ಲಿ 6 ತಿಂಗಳಲ್ಲಿ ಫಸ್ಟ್ ಮೀಟಿಂಗ್ ತಗೋತಾ ಇದ್ದೀನಿ ನಾನು. ಯಾಕಂದ್ರೆ ಚುನಾವಣೆ ಸಂದರ್ಭದಲ್ಲಿ ಬಂದೆ ನಾವು. ಅದಕ್ಕೆ ನಂತರ ಚುನಾವಣೆಯ ಒಂದು ಕಾವಿನಲ್ಲೇ ಸಾಕಷ್ಟು ತಿರುಗಾಡೋದ್ರಿಂದ ಅಲ್ಲಿ ಇಲ್ಲಿ ನಾವು ರೂಟ್ ಮಾರ್ಚ್ ಅದು ಇದು ಮಾಡಿದಾಗಷ್ಟೇ ನೋಡಿರ್ಬೋದು, ನಿಮ್ಮ ಪಟ್ಟಣವನ್ನೆಲ್ಲ ಪೂರ್ತಿ ನೋಡಿದ್ದೀನಿ ನಾನು. ತಾಳಿಕೋಟೆ ಬಗ್ಗೆ ನನ್ಗೆ ಈಗಾಗಲೇ ನಾನು ಹಿರಿಯರ ಜೊತೆ ಮಾತಾಡ್ತಾ ಇರೋದು 20 ವರ್ಷದ ಹಿಂದೆ. ನಾನು ಬಸವನ ಬಾಗೇವಾಡಿ PSI ಇದ್ದೆ 22 ವರ್ಷದ ಹಿಂದೆ. ಆವಾಗ ಇಲ್ಲಿ ಬಂದೋಬಸ್ತಿಗೆ ಬಂದಿದ್ದೆ ನಾನು ತಾಳಿಕೋಟೆಗೆ. ಅದಾದ ನಂತರ ಸಾಕಷ್ಟು ಸರ್ತಿ ತಿರುಗಾಡಿದ್ದೀನಿ. ನಮಗೆ ಶಾಲಾ ದಿನಗಳು ಓದೋದು ನೆನಪು, ತಾಳಿಕೋಟಿ ಕದನ ತಾಳಿಕೋಟಿ ಕದನ ಅಂತ ಓದ್ತಾ ಇದ್ವಿ ಅವಾಗ. ಈ ತಾಳಿಕೋಟಿ ಊರಲ್ಲಿ ನೌಕರಿ ಮಾಡುವಂತ ಭಾಗ್ಯ ಕೂಡ ಸಿಕ್ಕಿದೆ ನಮ್ಗೆ. ಆದ್ರೆ ಆ ಥರ ಕದನ ಏನಿಲ್ಲ ಇಲ್ಲಿ, ಶಾಂತ ಇದೆ. ಯಾವುದೋ ಕಾಲದಲ್ಲಿ ಯಾವುದೋ ರಾಜ ಮಹಾರಾಜಗಳು ತಮ್ಮ ಅಸ್ತಿತ್ವ ಉಳಿಸ್ಕೊಳ್ಳಿಕ್ಕೆ ಆ ಕಡೆ ಯುದ್ಧ ಮಾಡೋದು ಈ ಕಡೆ ಯುದ್ಧ ಮಾಡೋದು ಅವೆಲ್ಲ ನಡೀತಾ ಇತ್ತು. ಆದ್ರೆ ಈಗ ಅಂತ ಅಸ್ತಿತ್ವ ಪ್ರಜಾಪ್ರಭುತ್ವ ಬಂದ್ರಿಂದ ಪ್ರಜೆಗಳೇ ರಾಜರಿದ್ದೀವಿ ನಾವು. ಸೊ ಇವತ್ತೊಬ್ರು ಲೀಡರ್ ಇದ್ರೆ ನಾಳೆ ಮತ್ತೊಬ್ರು ಲೀಡರ್ ಮತ್ತೊಬ್ಬರು ಅಧಿಕಾರವನ್ನು ತಗೊಳ್ತಾ ಇರ್ತಾರೆ. ಅದರಿಂದ ಯಾವುದೇ ಸಮಸ್ಯೆಗಳಿಲ್ಲ. ಈಗ ಜನರ ಸಮಸ್ಯೆಗಳ ಬಗ್ಗೆ ನಾನು 3 ಇಶ್ಯೂಗಳನ್ನ ಇಲ್ಲಿ, ಒಂದು ಅಂಬಾಭವಾನಿ ಅದು ಗ್ರಾಮ ದೇವತೆ ಜಾತ್ರೆ ಬಗ್ಗೆ ಹೇಳಿದ್ರಿ. ಇದು ಜಾತ್ರೆ ಸಂದರ್ಭದಲ್ಲಿ ತಮ್ಗೆಲ್ಲ ಗೊತ್ತಿದೆ, ಸಾಕಷ್ಟು ರಶ್ ಆಗ್ತದೆ. ದೇವ್ರ ಗುಡಿ ಹತ್ರ ಕಾಯಿ ಹೊತ್ಕೊಳ್ಳಿಕ್ಕೆ ಮತ್ತೊಂದು ಕುಂಕುಮ ತಗೊಳ್ಳಿಕ್ಕೆ ಲೇಡೀಸ್ ಜಾಸ್ತಿ ಬರ್ತಾ ಇರ್ತಾರೆ. ಅಲ್ಲಿ ರಶ್ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಪೊಲೀಸ್ ವ್ಯವಸ್ಥೆ ಮಾಡ್ತೀವಿ. ಲೇಡೀಸ್ ಪೊಲೀಸನ್ನ ಜಾಸ್ತಿ ಕೊಡ್ಲಿಕ್ಕೆ ಹೇಳಿದ್ವಿ. ನೋಡಿ, ನಮ್ಮ ಸಬ್ ಡಿವಿಷನ್ ಎಷ್ಟು ಲೇಡಿ ಪೊಲೀಸ್ ಇರ್ತಾರೆ, ಅವ್ರಿಗೆ ವಸತಿ ಸಮಸ್ಯೆ ಸ್ವಲ್ಪ ಆಗುತ್ತೆ ಬಂದಾಗ. ಯಾಕಂದ್ರೆ ಜಾತ್ರೆ ಬಂದಾಗ ಅವ್ರಿಗೆ ವಸತಿ ಕೊಡೋದು ನಮ್ಗೆ ಕಷ್ಟ ಆಗ್ತದೆ ಸ್ವಲ್ಪ. ಇಲ್ಲಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ನಮ್ಮ ಹತ್ರ ಯಾವುದು ವ್ಯವಸ್ಥೆ ಇರೋದಿಲ್ಲ. ಹಾಗಾಗಿ ಸ್ವಲ್ಪ ಅದೊಂದು ಸಮಸ್ಯೆ ಇದೆ. ಆದ್ರೆ ಜಾಸ್ತಿ ಮೆನ್ ಕೊಡ್ತೀನಿ ನಾನು ನಮ್ಮ ಸಬ್ ಡಿವಿಷನ್ ಅಲ್ಲಿ. ಇನ್ನೊಂದು ಅದಾದ್ರ ಮೇಲೆ ನಮ್ಗೆ ಎರಡನೇದು ಬಕ್ರೀದ್ ಹಬ್ಬ, 29 ತಾರೀಕು ಬಕ್ರೀದ್ ಹಬ್ಬ ಇದೆ. ಬಕ್ರೀದ್ ಹಬ್ಬದ ಬಗ್ಗೆ ಅಂತ ಬಹಳ ಸಾಕಷ್ಟು ಸರ್ತಿ ನಿನ್ನೆ ಮುದ್ದೆಬಾಳದಲ್ಲೂ ಮಾತಾಡಿದೀನಿ ನಾನು, ಅಥವಾ ಮತ್ತೊಂದು ಕಡೆ ಹೇಳ್ತಾ ಇರ್ತೀನಿ. ಎಲ್ಲಿ ಅವರು ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಇರ್ತಾರೆ, ಎಲ್ಲರೂ ಸಹಕಾರ ಕೊಡ್ತಾರೆ. ಅವರು ಒಂದೇ ಸಾಲ ಹಿಡಿದು ಮೆರವಣಿಗೆ ಹೋಗಿ ಅಲ್ಲಿ ನಮಾಜ್ ಬಿದ್ದು ವಾಪಸ್ ಮನೆಗೆ ಬಂದು ಖುಷಿಯಿಂದ ಎಲ್ಲ ಸುರ್ಕುಂಬ ಕುಡ್ಕೊಂಡು ಆಮೇಲೆ ಬಿರಿಯಾನಿ ತಿಂದು ಖುಷಿಯಿಂದ ಒಂದ್ ದಿವಸ ಎಲ್ಲರಿಗೂ ಹಂಚ್ಕೊಂಡು, ತಾವೇ ಅಷ್ಟು ತಿನ್ನೋದಿಲ್ಲ, ಎಲ್ಲರಿಗೂ ಹಂಚಿ ತಿನ್ನೋದು ಆಗ್ಲಿ, ನಗರಸಭೆ ಆಗ್ಲಿ ಅಂತೇಳಿ ನಾವು ಹಾರೈಸ್ತೀವಿ. ಯಾಕಂದ್ರೆ ನಗರ ನೋಡಿದ್ರೆ ಅದೇ ತರ ಬೆಳವಣಿಗೆ ಆಗ್ತಾ ಇದೆ. ದೊಡ್ಡ APMC ಇದೆ. ಮೋಸ್ಟ್ಲಿ ಇದು ಮೆಣಸಿನಕಾಯಿ ಮಾರ್ಕೆಟ್ ಅಲ್ಲಿ ಅತ್ಯಂತ ಹೆಸರುವಾಸಿ ಕಾಣುತ್ತೆ. ತೊಗರಿ, ಮೆಣಸಿನಕಾಯಿ, ಇದ್ರ ದೊಡ್ಡ ಮಾರ್ಕೆಟ್ ಇದೆ APMC. ಹಾಗಾಗಿ ಹೊರಗಡೆಯಿಂದ ಬಂದು ಹೋಗ್ತಕ್ಕಂಥವ್ರು ಬಹಳಷ್ಟು ಸಂಖ್ಯೆಯಲ್ಲಿ ಇದೀರಿ ಇಲ್ಲಿ. ತಾವೆಲ್ಲ ಒಳ್ಳೆ ವರ್ತಕರು ಮತ್ತೆ ವ್ಯಾಪಾರಸ್ಥರು ಇದ್ದೀರಿ, ಚೆನ್ನಾಗಿ ಬೆಳೆಸ್ಕೊಂಡು ಹೋಗ್ತಾ ಇದ್ದೀರಿ. ಹಾಗಾಗಿ ನಾ ಇಲ್ಲಿ ನಮ್ಗೆ ಈ ಕಡೆ ಜನ ಅನುಭವ, ನಾವು ಸೌತ್ ಕೇಂದ್ರದವರಾದ್ರಿಂದ ನಾವೇನು ಉಡುಪಿ ಕಡೆಯವರು, ಆದ್ರೆ ನನ್ನ ಭಾಷೆಯಲ್ಲೇ ಪೂರ್ತಿ ಈ ಕಡೆದೇ ಇದೆ, ಅಲ್ಲಿಂದ ಏನಿಲ್ಲ. ಯಾಕಂದ್ರೆ 20 ವರ್ಷ 25 ವರ್ಷ ಈ ಕಡೆ ಕೆಲಸ ಮಾಡಿದ್ವಿ. ಬೆಳಗಾವಿ ಮತ್ತು ಬಿಜಾಪುರ 5 ವರ್ಷ, ನಂತರ ಬೆಳಗಾವಿಲಿ ಒಂದು 15 ವರ್ಷ, ಮತ್ತು ಉಡುಪಿ ಸ್ವಲ್ಪ ಹೊರಗಡೆ ಬಂದಿದ್ದೀನಿ. ಎಲ್ಲ ಈ ಕಡೆ ಎಲ್ಲ ಭಾಷೆ ಮಿಕ್ಸ್ ಇದೆ. ಯಾವ ಜನ ಸಿಕ್ಕರು ಆ ಕಡೆ ಜನರು ನಾವು ಸೌತ್ ಕೇಂದ್ರ ಹಾಗೆ. ಎಲ್ಲಿ ಚಂದ್ರಲೋಕ ಹೋದ್ರೆ ಅಲ್ಲೊಬ್ಬ ಫಸ್ಟ್ ಟೀ ಕೊಟ್ಟಂತೆ, ಗೊತ್ತಿದೆ ನಿಮ್ಗೆ. ಹೋಗಿ ಯಾರೋ ನೀಲ್ ಆರ್ಮ್ಸ್ಟ್ರಾಂಗ್ 69 ಇಸ್ವಿಲಿ ಹೋಗಿ 1969 ಫಸ್ಟ್ ಚಂದ್ರಲೋಕದಲ್ಲಿ ಹೋಗಿ ಇಳ್ದಂತೆ. ಅವಾಗ ಟೀ ಬೇಕಾ ಸ್ವಾಮಿ ಅನ್ನಂತವ, ಯಾರು ಕೇಳಿದ್ರೆ ಉಡ್ಪೇರಿದ್ದಂತವ. ಅಂದ್ರೆ ನಾವು ಎಲ್ಲಾ ಊರಾಗ ಹೋಗಿ ಎಲ್ಲಾ ಕಡೆ ಹೋಗಿ ಸೆಟ್ಲ್ ಆಗ್ತೀವಿ, ನಮ್ಗೇನ್ ಯಾವ್ದು ಭೇದ ಇಲ್ಲ, ಎಲ್ ಬೇಕು ನಾವು ಜನ ಜೊತೆಗೆ ಹೊಂದ್ಕೊಳ್ತೀವಿ. ಹಾಗಾಗಿ ಪ್ರಪಂಚದಾದ್ಯಂತ ನಾವು ಎಲ್ ಬೇಕು ಎಲ್ಲಾ ಕಡೆ ಹೋಗಿ ಸೆಟ್ಲ್ ಆಗಿದ್ದೀವಿ. ಜನರ ಜೊತೆಗೆ ನಿಮ್ಮ ಕಷ್ಟ ಸುಖಗಳ ಜೊತೆಗೆ ನಾವು ಇರ್ತೀವಿ, ಯಾವುದೇ ಸಮಸ್ಯೆ ಇಲ್ಲ. ಏನಾದ್ರು ಇದ್ರೆ ನಮಗೂ ಕೂಡ ನೇರವಾಗಿ ಮಾತಾಡ್ಬೋದು, ಅವಾಗ ಅವಾಗ ಬರ್ತಾ ಇರ್ತೀವಿ. ನಿಮ್ಮ ಸಮಸ್ಯೆಗಳನ್ನ ನೇರವಾಗಿ ಹೇಳಿ. PSI ಹೊಸ ಬಂದಿದ್ದಾರೆ, ಹೊಸ ಹುರುಪಿದೆ, ಮನೆ ಹುಡುಗ, ಚೆನ್ನಾಗಿ ನೋಡ್ಕೊಂಡು ಹೋಗ್ರಿ. ಚೆನ್ನಾಗಿ ಟ್ರಾಫಿಕ್ ಫಸ್ಟ್ ನಂದು ಯಾವಾಗೂ ಸಬ್ ಇನ್ಸ್ಪೆಕ್ಟರ್ ಕೆಲಸ ಏನಂದ್ರೆ ಟ್ರಾಫಿಕ್ ಯಾರು ಚೆನ್ನಾಗಿ ಮಾಡ್ತಾರೋ ಅವ್ರಿಗೆ ಒಳ್ಳೆ ಹೆಸರು ಬರುತ್ತೆ. ಫಸ್ಟ್ ಕ್ಲಿಯರ್ ಮಾಡ್ಬೇಕು, ಜನರಿಗೆ ಓಡಾಡ್ತಕ್ಕಂಥ ಅನುಕೂಲ ಇರ್ಬೇಕು. ಇವತ್ತು ನೋಡಿ ಹಗಲು ಕಳ್ತನಗಳಾಗ್ತಾ ಇದ್ದಾವೆ. ಕಳ್ತನಗಳಾದ್ರೂ ಕೂಡ ಜನ ನಮ್ಮ ಪೊಲೀಸಿಗೆ ಕೆಟ್ಟ ಹೆಸರು ಬರುತ್ತೆ. ಕಳ್ತನ ಜಾಸ್ತಿ ಆಯ್ತು ಅಂದ್ರೂ ಕೆಟ್ಟ ಹೆಸರು ಇದೆ, ಟ್ರಾಫಿಕ್ ಸರಿಯಾಗಿ ಮಾಡಲಿಲ್ಲ ಅಂದ್ರೂ ಕೆಟ್ಟ ಹೆಸರು ಇದೆ. ಅವೆರಡು ನಾವು ಬೇಗ ನಾವು ಅದನ್ನ ಪರಿಹಾರ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರೆ ನಮ್ಗೆ ಹೆಸರು ಬರ್ತದೆ. ಅದರಿಂದ ಟ್ರಾಫಿಕ್ ಬಗ್ಗೆ ಜಾಸ್ತಿ ಗಮನ ಕೊಡಿ. ಎಲ್ಲರಿಗೂ ಈಗಾಗಲೇ ಹೇಳಿದ್ವಿ ನಾವು, ಬೆಳಿಗ್ಗೆ 9 ಗಂಟೆಯಿಂದ 11 ಗಂಟೆ ಕಂಪಲ್ಸರಿಯಾಗಿ PSI traffic ಮೇಲೆ ಇರಬೇಕು. ಮತ್ತು ಸಾಯಂಕಾಲ ಪೀಕ್ ಅವರ್ ಏನಿತ್ತಲ್ಲ 5 ಗಂಟೆಯಿಂದ ಒಂದು 7 ಗಂಟೆವರೆಗೆ ಟ್ರಾಫಿಕ್ ಅಲ್ಲಿ ಇದ್ರೆ ಬಂದು ಹೋಗೋರಿಗೆ ಅನುಕೂಲ ಆಗುತ್ತೆ. ಬ್ಯಾಂಕಲ್ಲಿ ಈಗ ಸಾಕಷ್ಟು ಕಡೆ ಕೇಸ್ ಆಗ್ತಾ ಇದೆ. ಬ್ಯಾಂಕಲ್ಲಿ ದುಡ್ಡು ಡ್ರಾ ಮಾಡ್ಕೊಂಡು ಹೋಗ್ತಾ ಇರ್ತಾರೆ, ಅವ್ರು ಫಾಲೋ ಮಾಡ್ತಾರೆ, ಏನಾರು ಒಂದು ಅವ್ರ ಮೈ ಮೇಲೆ ಒಗಿತಾರೆ, ತುತ್ಕೋತಾ ಇರ್ತಾನೆ, ರೊಕ್ಕ ಕಸ್ಕೊಂಡು ಹೋಗ್ತಾರೆ. ಇದು ಬಾಗೇವಾಡಿಲಿ ಒಂದು ಕೇಸ್ ಆಯ್ತು, ಒಂದು ಮೊನ್ನೆ ಇಲ್ಲೇ ಕೋಲಾರದಲ್ಲಿ ಒಂದು. ಈಗ ಹೇಳ್ತಲ್ಲ ಅಕ್ಕವ್ರು ಹೇಳಿದ್ರಲ್ಲ, ಎಲ್ಲ ಜಾತ್ರೆಗೆಲ್ಲ ಬಂಗಾರ ಹಾಕೊಂಡ್ ಬರ್ತಾರೆ, ಮನೆ ಬಂಗಾರ ಇಟ್ಟು ಬೀಗ ಹಾಕೊಂಡ್ ಬಂದ್ರೆ ಅದು ಕಷ್ಟ ಇದೆ. ಯಾಕಂದ್ರೆ ಮನೆಗೆ ಇಬ್ಬರು ಮಾಸ್ತರ್ಗಳು ಶಾಲೆಗೆ ಹೋಗಿದ್ದಾರೆ, ಮನೆ ಬಂಗಾರ ಇಟ್ಟು ಹೋಗಿದ್ದಾರೆ, ಆರಾಮ್ ಬಂದ್ರು ಹಗಲೊತ್ತೆ ಬೀಗ ಹೊಡ್ಕೊಂಡು ತಗೊಂಡು ಹೋದ್ರು. ಅಂದ್ರೆ ಅದು ಸಮಸ್ಯೆ ಇದೆ. ಅದನ್ನ ಬ್ಯಾಂಕ್ ಎಲ್ಲ ಇದಾವೆ, ಬೇಕಾದಷ್ಟು ಸೊಸೈಟಿಗಳಿದಾವೆ, ಲಾಕರ್ ಇದಾವೆ, ಅದನ್ನ ಜಾಸ್ತಿ ಯೂಸ್ ಮಾಡ್ಕೊಳ್ಳಿ ಅಂತ ನಾನು ಈ ಸಂದರ್ಭದಲ್ಲಿ ನಿಮ್ಗೆ ಹೇಳ್ತೀನಿ. ಯಾಕಂದ್ರೆ ಕಳೆದೋದ್ರ ಮೇಲೆ ಅಳ್ತಾ ಬರ್ತಾರೆ. ನಾವು ಸಮಸ್ಯೆ ಪರಿಹಾರ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ, ಆದ್ರೆ ಎಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೆ ಈ ಕಾಲದಲ್ಲಿ ನಿಮ್ಗೆ ಗೊತ್ತಿದೆ. ಎಲ್ಲ ಯಾರನ್ನೋ ತಂದು ಮುಂಚೆ ಎಲ್ಲ ತಮ್ಗೆ ಗೊತ್ತಿದೆ, ಹನುಮಾನ್ ಮೇಲೆ ತಂದು ನಾವು ಏನೋ ಮಾಡಿ ಅವ್ರು ಬಾಯಿ ಬಿಡಿಸ್ತಾ ಇದ್ವಿ. ಈಗ ಆ ಪರಿಸ್ಥಿತಿ ಇಲ್ಲ. ನನ್ನ ಯಾಕೆ ಕರ್ಕೊಂಡ್ ಬರ್ತೀರಿ, ನನ್ನ ಯಾಕೆ ಕೂರಿಸ್ತೀರಿ ಅನ್ನೋದೊಂದು ದೊಡ್ಡ ಈ ಎಲ್ಲ ಅವ್ರಿಗೆ. ಯಾಕಂದ್ರೆ ಎಲ್ಲ ನೋಡಿದ್ರೆ ಎಲ್ಲ ಕಡೆ ಮೊಬೈಲ್ ಇಟ್ಕೊಂಡಿರ್ತಾರೆ, ಎಲ್ಲಿ ಏನ್ ಮಾಡ್ತಾರೆ ಅವೆಲ್ಲ. ಮುಂಚಿನ ಕಾಲದ ಪೊಲೀಸಿಂಗ್ ಬೇರೆ ಆಗುತ್ತೆ. ಈಗ ನಾವು ಸೈಂಟಿಫಿಕ್ ಆಗಿ ವೈಜ್ಞಾನಿಕವಾಗಿ ಅವ್ರನ್ನ ಪತ್ತೆ ಮಾಡುವಂತ ಪರಿಸ್ಥಿತಿ ಇದೆ. ಅದನ್ನ ನಾವು ಮಾಡ್ತೀವಿ, ನಮ್ಮ ಕೆಲಸ ಇದೆ. ಈಗ ಸಾಕಷ್ಟು ಸಲಕರಣೆಗಳು ನಮ್ಮ ಕಡೆ ಬಂದಿದ್ದಾವೆ, ನಾವು ಅದನ್ನ ಪ್ರಯತ್ನ ಮಾಡ್ತೀವಿ. ಜನರಿಗೂ ಸ್ವಲ್ಪ ಅವೇರ್ನೆಸ್ ಇರ್ಬೇಕು. ಜಾತ್ರೆ ಸಂದರ್ಭದಲ್ಲಿ ಸ್ವಲ್ಪ ಜಾಸ್ತಿ ಆಗ್ತವೆ, ಎಲ್ಲರೂ ಜಾತ್ರೆಗೆ ಮನೆ ಬೀಗ ಹಾಕೊಂಡು ಬರ್ತಾರೆ, ಮುಂದೆ ಯಾರು ಮಾಡ್ತಾರೆ ಕೆಲಸ? ಒಳಗಡೆ ಮನೆ ಕೆಲಸ ಕಳ್ಳರು ಮಾಡ್ತಾರೆ. ಸ್ವಲ್ಪ ಆ ಟೈಮಲ್ಲಿ ಮನೆಗೆ ಏನು ವಸ್ತುಗಳು ಸರಿಯಾಗಿ ಅಲ್ಲಿ ಇಟ್ಟು ಮನೆಯೆಲ್ಲ ಮಂದಿ ಬೀಗ ಹಾಕೊಂಡು ಜಾತ್ರೆ ಕಡೆ ಬರುತ್ತೆ, ಸ್ವಲ್ಪ ಗಮನ ಇರ್ಲಿ, ಅದನ್ನು ಸರಿಯಾಗಿ ನೋಡ್ಕೊಂಡು ಬರ್ಲಿ. ಜಾತ್ರೆಯನ್ನ ಸುಸೂತ್ರವಾಗಿ ಮಾಡ್ಕೊಂಡು ಹೋಗೋಣ. ಖಾಸ್ಗತೇಶ್ವರ ಅಜ್ಜರ ಆಶೀರ್ವಾದದಿಂದ ತಾಳಿಕೋಟೆ ಪಟ್ಟಣದಲ್ಲಿ ಎಲ್ಲ ಶಾಂತಿಯುತವಾಗಿ ನಡೀತಾ ಇದೆ. ತಮ್ಗೆಲ್ಲರಿಗೂ ಈ ಸಂದರ್ಭದಲ್ಲಿ ಬಂದು ನಮ್ಮನ್ನು ಭೇಟಿ ಮಾಡಿ ನಮ್ಮ ಶಾಂತ ಸಭೆಗೆ ಬಂದಿದ್ದಕ್ಕಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ವಂದನೆಯನ್ನು ಸಲ್ಲಿಸ್ತೀನಿ. ನಮಸ್ಕಾರ.